ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅಂತಿಮ ಬಿ ಎ ಇತಿಹಾಸದಲ್ಲಿ ರಕ್ಕಸ ತಂಗಡಿ ಅಥವಾ ತಾಳಿಕೋಟೆ ಯುದ್ಧದ ಕಾರಣ ಮತ್ತು ಪರಿಣಾಮಗಳನ್ನು ತಿಳಿಸಿ ಎಂಬುದನ್ನು ತಿಳಿದುಕೊಳ್ಳುವ. ಹದಿನೈದು ಮಾರ್ಕಿಗೆ ಕೇಳಿರ್ತಾರೆ. ಹಾಗೆಯೇ ತುಂಬಾ ಮುಖ್ಯವಾಗಿರುವಂತಹ ಒಂದು ಪ್ರಶ್ನೆ ಅಂದರೆ ಅದು ರಕ್ಕಸ ತಂಗಡಿ ಅಥವಾ ತಾಳಿಕೋಟೆ ಯುದ್ಧ. ಒಂದನ್ನು ಅವರು ತಾಳಿಕೋಟೆ ಯುದ್ಧದ ಕಾರಣ ಪರಿಣಾಮಗಳನ್ನು ತಿಳಿಸಿ ಅಂತ ಕೇಳ್ಬೋದು, ಅಥವಾ ರಕ್ಕಸ ತಂಗಡಿ ಯುದ್ಧದ ಕಾರಣ ಪರಿಣಾಮಗಳನ್ನು ತಿಳಿಸಿ. ರಕ್ಕಸ ತಂಗಡಿ ಯುದ್ಧ ಅಥವಾ ತಾಳಿಕೋಟೆ ಯುದ್ಧ ಸಾವಿರದ ಐನೂರ ಅರವತ್ತ ಐದು ಸಾವಿರದ ಐನೂರ ಅರವತ್ತೈದು. ಕ್ರಿಸ್ತಶಕ ಸಾವಿರದ ಐನೂರ ಅರವತ್ತೈದರಲ್ಲಿ ನಡೆದ ರಕ್ಕಸ ತಂಗಡಿ ಅಥವಾ ತಾಳಿಕೋಟೆ ಯುದ್ಧ ದಕ್ಷಿಣ ಭಾರತದಲ್ಲಿ ಮಾತ್ರವಲ್ಲದೆ ಭಾರತದ ದೇಶದ ಇತಿಹಾಸದಲ್ಲಿಯೇ ಒಂದು ಪ್ರಮುಖ ಯುದ್ಧ. ಕೇವಲ ದಕ್ಷಿಣ ಭಾರತದಲ್ಲಿ ಇದು ಮುಖ್ಯವಾಗಿರುವಂಥ ಯುದ್ಧವಲ್ಲ ಸ್ನೇಹಿತರೆ, ಇದು ನಮ್ಮ ದೇಶದ ಇತಿಹಾಸದಲ್ಲಿ ಒಂದು ಮುಖ್ಯವಾದ ಯುದ್ಧವಾಗಿದೆ. ಮೈತ್ರಿಗಳನ್ನು ಮಾಡಿಕೊಂಡ, ಮೈತ್ರಿ ಅಂದರೆ ಒಂದು ಫ್ರೆಂಡ್ಶಿಪ್ ಮಾಡಿಕೊಂಡಿರುವಂಥದ್ದು ಅಥವಾ ಅವರೊಳಗೆ ಒಂದು ಸ್ನೇಹ, ಒಂದು ಸ್ನೇಹ ರೀತಿಯಲ್ಲಿ ಮೈತ್ರಿಯನ್ನು ಮಾಡಿಕೊಂಡ ಶಾಹಿ ಸುಲ್ತಾನರು ವಿಜಯನಗರದ ಮೇಲೆ ಯುದ್ಧವನ್ನು ಮಾಡಿದರು. ಶಾಹಿ ಸುಲ್ತಾನರ ಸೈನ್ಯ ಸಂಘಟಿತರಾಗಿ ತಾಳಿಕೋಟೆ ಎಂಬಲ್ಲಿ ಬೀಡು ಬಿಟ್ಟವು. ಯಾರು? ಶಾಹಿ ಸುಲ್ತಾನರ ಸೈನ್ಯ ಮೊದಲೇನು ಮಾಡಿತು ಅಂದರೆ, ಮೈತ್ರಿಗಳನ್ನು ಮಾಡಿಕೊಂಡಂತಹ ಶಾಹಿ ಸುಲ್ತಾನರು ಒಂದು ಮೈತ್ರಿ ಮಾಡಿಕೊಂಡಿದ್ದಾರೆ. ಈ ಮೈತ್ರಿಯನ್ನು ಮಾಡಿದ ಮೇಲೆ ಶಾಹಿ ಸುಲ್ತಾನರು ಏನು ಮಾಡಿದರು? ವಿಜಯನಗರದ ಮೇಲೆ ಯುದ್ಧವನ್ನು ಮಾಡಿದರು. ಈ ಶಾಹಿ ಸುಲ್ತಾನರು ಸೈನ್ಯ ತಾಳಿಕೋಟೆ ಎಂಬ ಒಂದು ಜಾಗ, ಅದು ಒಂದು ಜಾಗದ ಹೆಸರು, ತಾಳಿಕೋಟೆ ಎಂಬಲ್ಲಿ ಬೀಡು ಬಿಟ್ಟವು. ಇತ್ತ ರಾಮರಾಯನು ಯುದ್ಧಕ್ಕೆ ಸನ್ನದ್ಧನಾದ. ವಿಜಯನಗರದಲ್ಲಿ ರಾಮರಾಯನು ಕೂಡ ಯುದ್ಧಕ್ಕೆ ಸನ್ನದ್ಧರಾದ. ತನ್ನ ಸೈನ್ಯವನ್ನು ಸಂಘಟಿಸಿ ತಾನೇ ಸೈನ್ಯದ ನೇತೃತ್ವವನ್ನು ವಹಿಸಿ ಶಾಹಿ ಸುಲ್ತಾನರ ಸೈನ್ಯವನ್ನು ಎದುರಿಸಲು ಸಜ್ಜಾದ. ಅವನು ಕೂಡ ಯುದ್ಧವನ್ನು ಮಾಡಲಿಕ್ಕೆ ಎಲ್ಲ ರೀತಿಯ ತಯಾರಿಯನ್ನು ಮಾಡಿಕೊಳ್ತಾರೆ. ಈ ತಾಳಿಕೋಟೆ ಯುದ್ಧಕ್ಕೆ ಏನೆಲ್ಲ ಕಾರಣಗಳಾದವು ಎಂಬುದಕ್ಕೆ ಮೊದಲನೇದಾಗಿ ರಾಮರಾಯನ ವಿದೇಶಾಂಗ ನೀತಿ. ತಾಳಿಕೋಟೆ ಯುದ್ಧದ ಮುಖ್ಯವಾದ ಕಾರಣಗಳು ಒಂದೊಂದೇ ಈಗ ಪಾಯಿಂಟ್ಸ್ ನೋಡ್ಕೊಂಡು ಹೋಗುವ, ಆಮೇಲೆ ಅದರ ಬಗ್ಗೆ ವಿವರಣೆಯನ್ನು ತಿಳ್ಕೊಂಡು ಹೋಗುವ. ರಾಮರಾಯನ ವಿದೇಶಾಂಗ ನೀತಿ. ಎರಡು, ವಿಜಯನಗರ ಸೈನ್ಯದಲ್ಲಿ ಮುಸ್ಲಿಮರ ಸೇರ್ಪಡೆ. ಮೂರು, ಶಾಹಿ ರಾಜ್ಯಗಳ ಮಿತ್ರಕೂಟ ರಚನೆ, ಶಾಹಿ ರಾಜ್ಯಗಳ ಮಿತ್ರಕೂಟ ರಚನೆ. ನಾಲ್ಕು, ರಾಮರಾಯನ ತಪ್ಪುಗಳು, ಅವನು ಮಾಡಿರುವಂಥ ತಪ್ಪುಗಳೇ ಅಂತ ಹೇಳ್ಬೋದು. ಅದಾದ ನಂತರ ಐದು, ಧಾರ್ಮಿಕ ಮತ್ತು ಆರ್ಥಿಕ ಕಾರಣಗಳು. ಆರು, ತಕ್ಷಣದ ಕಾರಣಗಳು. ಇವಿಷ್ಟು ನಮ್ಮ ರಕ್ಕಸ ತಂಗಡಿ ಅಥವಾ ತಾಳಿಕೋಟೆ ಯುದ್ಧದ ಕಾರಣಗಳನ್ನು ಕಾಣ್ಬೋದು. ಏನು ಈ ವಿವರಣೆಯನ್ನು ನೋಡಿಕೊಂಡು ಹೋಗುವ. ಯುದ್ಧ ನಡೆದದ್ದು ತಾಳಿಕೋಟೆ ಎಂಬ ಜಾಗದಲ್ಲಿ. ತಾಳಿಕೋಟೆ ಎಂಬುದು ಒಂದು ಜಾಗದ ಹೆಸರು. ರಕ್ಕಸ ತಂಗಡಿ ಅಂತ ಹೇಳ್ತಾರೆ ಅಥವಾ ತಾಳಿಕೋಟೆ ಅಂತ ಹೇಳ್ತಾರೆ. ಆ ಒಂದು ಜಾಗದಲ್ಲಿ ನಡೆದಂತಹ ಯುದ್ಧವೇ ತಾಳಿಕೋಟೆ ಎಂಬಲ್ಲಿ ನಡೆದಂತಹ ಯುದ್ಧವೇ ಅದುವೇ ರಕ್ಕಸ ತಂಗಡಿ ಯುದ್ಧ ಅಥವಾ ತಾಳಿಕೋಟೆ ಯುದ್ಧ. ಸಾವಿರದ ಐನೂರ ಅರವತ್ತೈದರಲ್ಲಿ ಮಾಡಿದಂತಹ ಈ ಯುದ್ಧವು ಶಾಹಿ ಸುಲ್ತಾನ ವಿಜಯನಗರದ ಅಲ್ಲಿ ಬೀಡು ಬಿಡ್ತಾನೆ. ಯುದ್ಧವನ್ನು ಮಾಡಲಿಕ್ಕೆ ಶಾಹಿ ಸೈನ್ಯವು ಸಂಘಟಿತರಾಗಿ ತಾಳಿಕೋಟೆ ಎಂಬ ಜಾಗದಲ್ಲಿ ಬೀಡು ಬಿಡುವಂಥದ್ದು. ಇತ್ತ ರಾಮರಾಯನು ಏನು ಮಾಡ್ತಾನೆ, ವಿಜಯನಗರದಲ್ಲಿ ಯುದ್ಧಕ್ಕೆ ಸಿದ್ಧರಾಗಲಿಕ್ಕೆ ಎಲ್ಲ ರೀತಿಯ ಒಂದು ವ್ಯವಸ್ಥೆಯನ್ನು ಕೂಡ ಮಾಡಿಕೊಳ್ತಾನೆ. ಯಾವ ಕಾರಣಕ್ಕಾಗಿ ಈ ರಕ್ಕಸ ತಂಗಡಿ ಯುದ್ಧ ಆಯಿತು? ಒಂದು, ರಾಮರಾಯನ ವಿದೇಶಾಂಗ ನೀತಿ. ರಾಮರಾಯನ ವಿದೇಶಾಂಗ ನೀತಿ ಏನಾಯಿತು? ಪ್ರಾರಂಭದಿಂದಲೂ ವಿಜಯನಗರ ಮತ್ತು ಬಹಮನಿ ಸುಲ್ತಾನರ ನಡುವೆ ಯುದ್ಧಗಳು ನಡೆಯುತ್ತಲೇ ಇದ್ದು. ಮೊದಲಿಂದಲೇ ಏನಾಗ್ತಾ ಇತ್ತು ಅಂದರೆ, ವಿಜಯನಗರದ ಸಾಮ್ರಾಜ್ಯ ಮತ್ತು ಸುಲ್ತಾನರು, ಬಹುಮನಿ ಸುಲ್ತಾನರಿದ್ದಾರಲ್ಲ, ಅವರ ನಡುವೆ ಯುದ್ಧ ನಡೀತಾನೇ ಇತ್ತು. ಆದರೆ ಆಂತರಿಕ ವಿಷಯಗಳಲ್ಲಿ ಇದುವರೆಗೆ ಯಾರೂ ತಹ ತಲೆ ಹಾಕಿರಲಿಲ್ಲ. ಅಳಿಯ ರಾಮರಾಯನು, ರಾಮರಾಯ ಅಂದರೆ ನಮ್ಮ ಶ್ರೀಕೃಷ್ಣ ದೇವರಾಯನ ಅಳಿಯ ರಾಮರಾಯ. ರಾಮರಾಯನು, ಅಳಿಯ ರಾಮರಾಯನು ತನ್ನ ಪ್ರತಿಷ್ಠೆಯನ್ನು ಹೆಚ್ಚಿಸಿಕೊಳ್ಳಲು ಶಾಹಿ ಸುಲ್ತಾನನೊಂದಿಗೆ ಒಡೆದು ಆಳುವ ನೀತಿಯನ್ನು ಅನುಸರಿಸಿದನು. ಈ ನೀತಿಯಿಂದಾಗಿ ಪ್ರಾರಂಭದಲ್ಲಿ ರಾಮರಾಯನಿಗೆ ಅನುಕೂಲಕರವಾಗಿದ್ದರೂ ನಂತರದಲ್ಲಿ ಮುಸ್ಲಿಂ ಸುಲ್ತಾನರು, ಅಂದರೆ ಶಾಹಿ ಸುಲ್ತಾನರು ಅಂದರೆ ಇಲ್ಲಿ ಯಾರು? ಮುಸ್ಲಿಂ ಸುಲ್ತಾನರು ರಾಮರಾಯನ ನೀತಿಯಿಂದ ತಮ್ಮ ಸರ್ವನಾಶ ಕಟಿತ ಖಚಿತವೆಂದು ಭಾವಿಸಿ ಅವರು ರಾಮರಾಯನ ವಿರುದ್ಧ ಮೈತ್ರಿ ಕಟ್ಟಿಕೊಂಡು ಹೋರಾಟಕ್ಕೆ ತಿರುಗಿಬಿದ್ದರು. ರಾಮರಾಯನ ವಿರುದ್ಧವಾಗಿ ಮೈತ್ರಿಯನ್ನು ಕಟ್ಟಿಕೊಂಡು ಹೋರಾಟಕ್ಕೆ ತಿರುಗಿ ಬಿದ್ದರು.
ಇಲ್ಲಿ ನಾವು ರಕ್ಕಸ ತಂಗಡಿ ಯುದ್ಧ ನಡೆದಂಥದ್ದು ತಾಳಿಕೋಟೆ ಎಂಬ ಜಾಗದಲ್ಲಿ, ಅದಕ್ಕೆ ತಾಳಿಕೋಟೆ ಯುದ್ಧ ಅಂತ ನಡೆಯುವುದು. ಯಾರೊಳಗೆ ನಡೆಯಿರುವಂಥದ್ದು? ಮುಸ್ಲಿಂ ಸುಲ್ತಾನರು ಮತ್ತು ವಿಜಯನಗರದ ಅವರು. ಮುಸ್ಲಿಂ ಸುಲ್ತಾನರು ಅಂದರೆ ಶಾಹಿ ಸುಲ್ತಾನರೆಂಬುವರು ಮುಸ್ಲಿಂ ಸುಲ್ತಾನರು. ಅವರು ವಿಜಯನಗರದ ಮೇಲೆ ಯುದ್ಧವನ್ನು ಸಾಗಿಸಲಿಕ್ಕೆ ಮಾಡುವಂಥದ್ದು. ಈ ಶಾಹಿ ಸುಲ್ತಾನರು ಏನು ಮಾಡ್ತಾರೆ, ಅವರು ತಮ್ಮ ಒಂದು ಸಂಘಟನೆಯನ್ನು ಒಂದು ಕಡೆಯಲ್ಲಿ ಬೀಡು ಬಿಡ್ತಾರೆ, ಅದುವೇ ತಾಳಿಕೋಟೆ ಎಂಬಲ್ಲಿ ಜಾಗದಲ್ಲಿ. ನಂತರ ರಾಮರಾಯನ ವಿರುದ್ಧ ಯುದ್ಧಕ್ಕೆ ಹೋಗುವಂಥದ್ದು. ಇಲ್ಲಿ ರಾಯ ರಾಮರಾಯನಿಗೆ, ಶ್ರೀಕೃಷ್ಣ ದೇವರಾಯನ ಅಳಿಯನಾದಂತಹ ರಾಮರಾಯನಿಗೆ ಯುದ್ಧಕ್ಕೆ ಎಲ್ಲ ರೀತಿಯ ನೇತೃತ್ವವನ್ನು ವಹಿಸಿ ಅವನೇ ಮುಂದೆ ನಿಂತು ಆ ಯುದ್ಧವನ್ನು ಮಾಡಲಿಕ್ಕೆ ಹೊರಡ್ತಾನೆ. ರಕ್ಕಸ ತಂಗಡಿ ಯುದ್ಧವು ಸಾವಿರದ ಐನೂರ ಅರವತ್ತೈದರಲ್ಲಿ ನಡೆದಿರುವಂಥದ್ದು. ಮೊದಲನೇದಾಗಿ ರಾಮರಾಯನ ವಿದೇಶಾಂಗ ನೀತಿ. ಅವನ ಒಂದು ವಿದೇಶಾಂಗ ನೀತಿಯಿಂದಾಗಿ ಮುಸಲ್ಮಾನ್ ಸುಲ್ತಾನರಿಗೆ ಏನಾಯಿತು ಅಂದರೆ, ಇದರಿಂದಾಗಿ ನಮ್ಮ ಸರ್ವನಾಶ ಖಂಡಿತ, ಆದ ಕಾರಣ ನಾವು ವಿಜಯನಗರದ ಮೇಲೆ ದಾಳಿಯನ್ನು ಮಾಡುವ ಅಂತ ಹೇಳಿ ಹೊರಡುವಂಥದ್ದು. ಮೊದಲಿಗೆ ಅವರು ಉತ್ತಮವಾದ ಮೈತ್ರಿಯನ್ನು ಮಾಡಿಕೊಂಡರೂ ಕೂಡ ಅವರು ಮೈತ್ರಿಯನ್ನು ಕಟ್ಟಿಕೊಂಡು ಹೋರಾಟಕ್ಕೆ ತಿರುಗಿ ಬಿದ್ದರೆ ಅವರ ವಿರುದ್ಧವಾಗಿ ಮೈತ್ರಿಯನ್ನು ಮಾಡ್ತಾರೆ. ಯಾಕೆಂದರೆ ಇಲ್ಲಿ ಮುಸಲ್ಮಾನ್ ಸುಲ್ತಾನರಿಗೆ ಏನನ್ನಿಸ್ತದೆ ಅಂದರೆ, ರಾಮರಾಯನಿಂದಾಗಿ ನಮಗೆ ಸರ್ವನಾಶ ಖಚಿತ ಅಂತ ಹೇಳಿ ಯುದ್ಧವನ್ನು ಮಾಡುವುದು. ಪ್ರಾರಂಭದಿಂದಲೂ ವಿಜಯನಗರ ಮತ್ತು ಬಹಮನಿ ಸುಲ್ತಾನರ ನಡುವೆ ಯುದ್ಧಗಳು ನಡೀತಲೇ ಇತ್ತು. ಬೇರೆ ಬೇರೆ ಕಾರಣಕ್ಕೆ ಯುದ್ಧವನ್ನು ಕೂಡ ನಡೀತಾನೆ ಇತ್ತು. ಇಲ್ಲಿ ಅಳಿಯ ರಾಮರಾಯ ತನ್ನ ಪ್ರತಿಷ್ಠೆಯನ್ನು ಹೆಚ್ಚಿಸಿಕೊಳ್ಳಲು ಶಾಹಿ ಸುಲ್ತಾನನೊಂದಿಗೆ ಒಡೆದು ಆಳುವ ನೀತಿಯನ್ನು ಅನುಸರಿಸ್ತಾನೆ. ಇದ ಕಾರಣದಿಂದ ಈ ರೀತಿಯಾಗಿರುವಂಥದ್ದು. ಒಂದನೇ ಪಾಯಿಂಟ್, ರಾಮರಾಯನ ವಿದೇಶಾಂಗ ನೀತಿ. ವಿದೇಶದಲ್ಲಿ ಯಾವ ರೀತಿಯೆಲ್ಲ ಮಾಡ್ತಾರೆ ಅದೇ ರೀತಿ ಅವನು ಮಾಡುವ ರೀತಿಯಲ್ಲಿದ್ದ, ಅದುವೇ ಅವನು ಮಾಡಿದಂಥ ಒಂದು ತಪ್ಪು, ರಾಮರಾಯನ ವಿದೇಶಾಂಗ ನೀತಿ. ಎರಡು, ವಿಜಯನಗರ ಸೈನ್ಯದಲ್ಲಿ ಮುಸಲ್ಮಾನರ ಸೇರ್ಪಡೆ. ವಿಜಯನಗರದ ಸೈನ್ಯದ ತುಂಬ ಬಲವಾಗಿತ್ತು. ಅದರಲ್ಲಿ ಏನಾಯಿತು ಅಂದರೆ ಮುಸ್ಲಿಮರ ಸೇರ್ಪಡೆಯಾಯಿತು. ಇದರಿಂದಾಗಿ ಏನಾಯಿತು, ಯುದ್ಧಕ್ಕೆ ಇನ್ನಷ್ಟು ಬಲ ಬಂತು ಅಂತ ಹೇಳ್ಬೋದು. ರಾಮರಾಯನು ತನ್ನ ಸೈನ್ಯದಲ್ಲಿ ಅನೇಕ ಮುಸಲ್ಮಾನ ಸೈನಿಕರನ್ನು ಸೇರಿಸಿಕೊಂಡನು. ಆ ಮುಸಲ್ಮಾನ ಅಧಿಕಾರಿಗಳು ರಾಜಕೀಯ ಆಂತರಿಕ ಒಗ್ಗಟ್ಟನ್ನು ಅರಿತುಕೊಳ್ಳತೊಡಗಿದರು. ರಾಮರಾಯನ ಒಳಗುಟ್ಟುಗಳನ್ನು ತಮ್ಮ ಧರ್ಮೀಯರಿಗೆ ಗುಪ್ತವಾಗಿ ತಿಳಿಸಿ ಹೋರಾಟಕ್ಕೆ ದಾರಿ ಮಾಡಿಕೊಟ್ಟನು. ಇದರಲ್ಲಿ ಏನಾಯಿತು ಅಂದರೆ ಅಂದರೆ ರಕ್ಕಸ ತಂಗಡಿ ಯುದ್ಧ, ತಾಳಿಕೋಟೆ ಯುದ್ಧದಲ್ಲಿ ವಿಜಯನಗರದ ಸೈನ್ಯದಲ್ಲಿ ಮುಸಲ್ಮಾನ ಪ್ರೇರಣೆ ಹೇಗೆ ಕಾರಣ ಆಗ್ತದೆ ಅಂದರೆ, ವಿಜಯನಗರದ ಸೈನ್ಯದಲ್ಲಿ ಮುಸಲ್ಮಾನರ ಸೇರ್ಪಡೆಯಾಗಿ ಅಲ್ಲಿರುವಂತಹ ವಿಷಯನೆಲ್ಲ ಹೋಗಿ ಯಾರಿಗೆ ಹೇಳ್ತಾ ಇದ್ರು, ಮುಸ್ಲಿಂ ಸುಲ್ತಾನರಿಗೆಲ್ಲ ಹೇಳ್ತಾ ಇದ್ರು. ಇದರಿಂದಾಗಿ ಎಲ್ಲ ರೀತಿಯ ಒಂದು ಗುಟ್ಟು, ಒಂದು ವಿಷಯ ಎಲ್ಲ ಕೂಡ ಅದು ಹೋಗಿ ಶಾಹಿ ಸುಲ್ತಾನರಿಗೆ ಹೋಗಿ ತಲುಪ್ತಾ ಇತ್ತು. ಈ ಕಾರಣದಿಂದಾಗಿ ಏನು ಹೇಳ್ತಾರೆ, ಮುಸ್ಲಿಂ ಸೈನಿಕರನ್ನು ಸೇರಿ ಸೇರಿಸಿಕೊಳ್ಳುವುದಿಲ್ಲ ಎಂಬುದನ್ನು ಮಾಡ್ತಾರೆ. ಮೂರನೇ ಪಾಯಿಂಟ್ ನೋಡಿದರೆ ಶಾಹಿ ರಾಜ್ಯಗಳ ಮಿತ್ರಕೂಟ ರಚನೆ. ಶಾಹಿ ರಾಜ್ಯಗಳು ಅಂದರೆ ಮುಸಲ್ಮಾನರು, ಮುಸಲ್ಮಾನ ಸುಲ್ತಾನರು, ಶಾಹಿ ಮಹಾರಾಜರು ಅಂದರೆ ಮುಸಲ್ಮಾನ ಸುಲ್ತಾನರು ಮಿತ್ರಕೂಟಗಳ ರಚನೆ. ಒಂದು ಅವರೊಂದು ಮಿತ್ರ ಇರುವಂಥ ಒಂದು ಕೂಟಗಳನ್ನು ಮಾಡುವಂಥದ್ದು, ಅಂದರೆ ಒಂದು ಜೊತೆಯಾಗಿ ಒಂದು ಊಟವನ್ನೆಲ್ಲ ಮಾಡುವಂಥದ್ದು. ರಾಮರಾಯನ ನಿರಂತರ ನೆರವಿನಿಂದ ಪದವಿಯನ್ನು ಉಳಿಸಿಕೊಂಡ ಆಲಿ ಆದಿಲ್ ಶಾಹನು ಆ ಉಪಕಾರವನ್ನು ಮರೆತು ಶಾಹಿ ಸುಲ್ತಾನರ ಮಿತ್ರ ಕೂಟವೊಂದನ್ನು ಕಟ್ಟಿ ಅವರೆಲ್ಲರೂ ವಿಜಯನಗರದ ವಿರುದ್ಧ ತಿರುಗಿ ಬೀಳುವಂತೆ ಪ್ರಚೋದಿಸುವುದರಲ್ಲಿ ಸಫಲನಾದನು. ಹುಸೇನ್ ನಿಜಾಮನು ತಮ್ಮ ಬೆಂಬಲವನ್ನು ಕೂಡ ನೀಡಿದನು. ಇದೇ ಸಮಯದಲ್ಲಿ ಹುಸೇನ್ ನಿಜಾಮ್ ಶಾನು ಮಗಳಾದ ಚಾಂದ್ ಬೀಬಿಗೂ ಆಲಿ ಆದಿಲ್ ಶಹನಿಗೂ ವಿವಾಹವಾಯಿತು. ಆಲಿ ಆದಿಲ್ ಶಹನ ಸೋದರಿ ಫಾಲಾ ಬೀಬಿಗೂ ಹುಸೇನ್ ನಿಜಾಮನ ಹಿರಿಯ ಮಗನಿಗೂ ವಿವಾಹವಾಯಿತು. ಈ ವಿವಾಹಗಳು ಶಾಹಿ ಸುಲ್ತಾನರಲ್ಲಿ ಒಂದು ರೀತಿಯ ಬಾಂಧವ್ಯವನ್ನು ಉಂಟು ಮಾಡಿ ವಿಜಯನಗರದ ವಿರುದ್ಧ ಸಮರ ಸಾರುವಂತೆ ಪ್ರೇರೇಪಿಸಿತು. ಈ ಒಂದು ಸೈನ್ಯ, ಈ ಶಾಹಿ ರಾಜರು ಅಂದರೆ ಮುಸ್ಲಿಂ ಸುಲ್ತಾನರಲ್ಲಿ ಏನು ಮಾಡಿದರು ಅಂದರೆ ಒಬ್ಬರಿಗೊಬ್ಬರು ಸಂಬಂಧವನ್ನು ಹುಟ್ಟುಕ ಹಾಡಿಕೊಂಡು, ಅಂದರೆ ಅವರ ಮಗಳನ್ನು ಮದುವೆ ಮಾಡಿಕೊಡುವಂಥದ್ದು, ಮಗನಿಗೆ ಮಗಳನ್ನು ತಂದುಕೊಳ್ಳುವಂಥದ್ದು, ಈ ರೀತಿಯಾಗಿ ಮಾಡಿಕೊಂಡು ಏನು ಮಾಡಿದ್ರು ಅಂದರೆ ಅವರ ಒಂದು ಗ್ರೂಪನ್ನು ಅಥವಾ ಅವರ ಒಂದು ಶಕ್ತಿಯನ್ನು ಬಲಪಡಿಸಿದರು. ಈ ರೀತಿಯಾಗಿ ಬಲಪಡಿಸಿ ಏನು ಮಾಡಿದರು, ವಿಜಯನಗರದ ಮೇಲೆ ಯುದ್ಧವನ್ನು ಸಾರಲಿಕ್ಕೆ ಪ್ರೇರೇಪಿಸಿದರು. ಮೊದಲೇದು ರಾಮರಾಯನ ವಿದೇಶಾಂಗ ನೀತಿ, ಅದರ ನಂತರ ವಿಜಯನಗರದ ಸೈನ್ಯದಲ್ಲಿ ಮುಸಲ್ಮಾನರ ಸೇರ್ಪಡೆ, ಶಾಹಿ ರಾಜರುಗಳ ಮಿತ್ರಕೂಟ ರಚನೆ, ರಾಮರಾಯನ ತಪ್ಪುಗಳು. ಅವನು ಕೆಲವೊಂದು ತಪ್ಪುಗಳನ್ನು ಮಾಡಿದ. ಈ ಕಾರಣದಿಂದಾಗಿ ತಾಳಿಕೋಟೆ ಯುದ್ಧ ಆಗಲಿಕ್ಕೆ ಆರಂಭ ಆದದ್ದು. ಈ ಕೃಷ್ಣದೇವರಾಯನ ಅಳಿಯ ರಾಮರಾಯನ ಕೆಲವು ತಪ್ಪುಗಳು ಕೂಡ ಯುದ್ಧಕ್ಕೆ ಕಾರಣ ಆದವು. ಏನು ತಪ್ಪು ಮಾಡಿದ ಅವನು? ಅವನು ನಿರಂಕುಶ ಸ್ವಭಾವ, ಉದ್ಘಟತನ ಅನೇಕರಲ್ಲಿ ಅಸಮಾಧಾನವನ್ನುಂಟು ಮಾಡಿದವು. ಬಿಜಾಪುರ, ಅಹಮದ್ನಗರ, ಗೋಲ್ಕೊಂಡ, ಬೀದರ್, ಬಿರಾರ್ ಸುಲ್ತಾನರುಗಳು ತಮ್ಮ ಅಂತಃಕಲಹಗಳಲ್ಲಿ ರಾಮರಾಯನಿಗೆ ಇಂದ ಅನುಕೂಲ ಪಡೆದುಕೊಂಡರೂ ಕೂಡ ಅದನ್ನು ಮರೆತು ಐವರು ಒಂದಾಗಿ ರಾಮರಾಯನ ವಿರುದ್ಧ ಸೇಡು ತೀರಿಸಿಕೊಳ್ಳಲು ಸಿದ್ಧರಾದರು. ಅವರೆಲ್ಲ ಜೊತೆಗಿದ್ರು. ನಂತರ ಅವರೆಲ್ಲ ಒಂದಾಗಿ ಅವರೆಲ್ಲ ಒಂದಾದರು. ಒಂದಾಗಿ ಏನು ಮಾಡಿದರು? ರಾಮರಾಯನ ವಿರುದ್ಧ ಸೇಡು ಸೇರಿಸಿಕೊಳ್ಳಿಕ್ಕೆ ಸಿದ್ಧರಾದರು. ಇನ್ನು ಐದನೇ ಕಾರಣ ನೋಡಿದರೆ ಧಾರ್ಮಿಕ ಮತ್ತು ಆರ್ಥಿಕ ಕಾರಣಗಳು. ಧಾರ್ಮಿಕ ಮತ್ತು ಆರ್ಥಿಕ ಕಾರಣಗಳು ಕೂಡ ತಾಳಿಕೋಟೆ ಯುದ್ಧ ಆಗಲಿಕ್ಕೆ ಕಾರಣ ಆಯಿತು. ಯಾಕೆ? ದ್ವೇಷ, ವೈಮನಸ್ಸು ಕೂಡ ರಕ್ಕಸ ತಂಗಡಿ ಯುದ್ಧಕ್ಕೆ ಕಾರಣವಾಗಿರುವಂಥದ್ದು. ಪ್ರತಿಯೊಬ್ಬ ಸುಲ್ತಾನನು ಹಿಂದೂ ಸಾಮ್ರಾಜ್ಯವಾಗಿದ್ದ ವಿಜಯನಗರದ ವಿರುದ್ಧ ಜಿಹಾದ್ ಯುದ್ಧವನ್ನು ಹೂಡುವುದು ತನ್ನ ಧಾರ್ಮಿಕ ಕರ್ತವ್ಯವೆಂದು ತಿಳಿದಿದ್ದರು. ರಾಜಕೀಯವಾಗಿಯೂ ಕೂಡ ಈ ಎರಡು ರಾಜ್ಯಗಳ ಆಶೋತ್ತರಗಳು ಪರಸ್ಪರ ವಿರುದ್ಧವಾಗಿದ್ದವು. ಆರ್ಥಿಕವಾಗಿ ವಿಜಯನಗರದ ಕಣ್ಣು ಕೋರೈಸುವಂತಹ ಸಂಪತ್ತು ವಿಜಯನಗರದಲ್ಲಿ ಅವಾಗ ಏನಾಗಿತ್ತು ಅಂತ ಭಯ ತುಂಬ ಸಂಪತ್ತು ವೈಭವಗಳೆಲ್ಲ ಇದ್ದರು, ಸಂಪತ್ತೆಲ್ಲ ಇತ್ತು, ತುಂಬ ಭಯಂಕರವಾಗಿತ್ತು ಆವಾಗ. ಆಗ ನೋಡಿದರೆ ವಿಜಯನಗರದಲ್ಲಿ ವೈಭವ, ವಜ್ರ, ವೈಡೂರ್ಯ ಎಲ್ಲ ಯಾವುದೇ ಒಂದು ಹೆದರಿಕೆ ಇಲ್ಲದೆ ಓಪನ್ ಆಗಿ ಒಂದು ತೆರೆದ ಒಂದು ಮಾರುಕಟ್ಟೆಯಲ್ಲೆಲ್ಲ ಮಾಡ್ತಾ ಇದ್ರಂತೆ. ಅಂದರೆ ಬೀದಿ ಬದಿಗಳಲ್ಲಿ, ರೋಡ್ ಸೈಡ್ಗಳಲ್ಲೆಲ್ಲ ಈ ಚಿನ್ನ, ವಜ್ರ, ವೈಡೂರ್ಯನ್ನೆಲ್ಲ ಮಾರ್ತಾ ಇದ್ರಂತೆ. ಯಾವಾಗ ಯಾವುದೇ ರೀತಿಯ ಹೆದರಿಕೆ ಇರಲಿಲ್ಲ.
ಬಹಮನಿ ಸುಲ್ತಾನರಿಗೆ ದ್ವೇಷ, ವೈಮನಸ್ಸು, ಮತ್ಸರ ಭಾವನೆಗಳು ಬೆಳೆತವು. ಇದನ್ನೆಲ್ಲ ನೋಡಿ ಏನಾಯಿತು, ಈ ಬಹಿಮ ಬಹಮನಿ ಸುಲ್ತಾನರು ಏನು ಮಾಡಿದರು, ಅವರಿಗೂ ಕೂಡ ಅದೊಂಥರ ಮತ್ಸರ ಉಂಟಾಗಲಿಕ್ಕೆ ಶುರುವಾಯಿತು, ದ್ವೇಷ ಆರಂಭ ಆಯಿತು. ಇದನ್ನೆಲ್ಲ ನಮಗೆ ಸಿಗಬೇಕು, ಇದನ್ನೆಲ್ಲ ನಾವು ಲೂಟಿ ಮಾಡಬೇಕು ಎಂಬ ಒಂದು ಕುತಂತ್ರ ಅವರಲ್ಲಿತ್ತು. ಈ ಸಂಪತ್ತೆಲ್ಲ ತಮಗೆ ಸಿಗಬೇಕು, ಲೂಟಿ ಮಾಡಲು ಯುದ್ಧ ಸಕ್ತರಾದರು. ಈ ಎರಡು ಮನೆತನಗಳ ಮಧ್ಯೆ ತುಂಗಭದ್ರಾ, ರಾಯಚೂರು ದೋಆಬ್ ಪ್ರದೇಶಗಳಲ್ಲಿದ್ದ ಫಲವತ್ತಾದ ಪ್ರದೇಶಗಳನ್ನು ಮತ್ತು ಕೋಟೆಗಳನ್ನು ವಶಪಡಿಸಿಕೊಳ್ಳುವ ಪ್ರತಿಷ್ಠೆಯು ಕೂಡ ಸೇರಿತು. ಈ ರೀತಿಯಾಗಿ ಧಾರ್ಮಿಕ ಮತ್ತು ಆರ್ಥಿಕ ಕಾರಣಗಳು ಕೂಡ ಒಂದಾಗಿದ್ದವು. ಇನ್ನು ತಕ್ಷಣದ ಕಾರಣಗಳು. ರಾಮರಾಯನ ರಾಮರಾಯ ಅಂದರೆ ಇಲ್ಲಿ ಕೃಷ್ಣದೇವರಾಯನ ಅಳಿಯ. ರಾಮರಾಯನ ತಂತ್ರ ಕುತಂತ್ರಗಳು ದಿನ ಕಳೆದಂತೆ ಶಾಹಿ ಸುಲ್ತಾನರಿಗೆ ಅರಿವಾಯಿತು. ವಿಜಯನಗರ ಸೈನಿಕರು ಮುಸಲ್ಮಾನರ ಮೇಲೆ ದಾಳಿ ನಡೆಸಿದಂತೆ ಆ ಸಂದರ್ಭದಲ್ಲಿ ಮುಸಲ್ಮಾನ್ ಮಹಿಳೆಯರ ಮೇಲೆ ಅತ್ಯಾಚಾರ ಮತ್ತು ಮಸೀದಿಗಳಲ್ಲಿ ಕುದುರೆಗಳನ್ನು ಕಟ್ಟುತ್ತಿರುವುದು ಮುಸ್ಲಿಮರನ್ನು ಮತ್ತಷ್ಟು ಕೆರಳಿಸಿತು. ಶಾಹಿ ಸುಲ್ತಾನರಲ್ಲಿ ಬಲಾಢ್ಯನಾದ ಬಿಜಾಪುರ ಸುಲ್ತಾನ ತನ್ನ ರಾಯಭಾರಿಯನ್ನು ರಾಮರಾಯನ ಬಳಿಗೆ ಕಳುಹಿಸಿ ಹಿಂದೆ ರಾಮರಾಯ ರಾಯಚೂರು ದೋಅಬ್ ಪ್ರದೇಶವನ್ನು ವಶಪಡಿಸಿಕೊಂಡಿದ್ದನ್ನು ಮತ್ತೆ ಹಿಂದಿರುಗಿಸುವಂತೆ ತಿಳಿಸಿದನು. ಇದನ್ನು ರಾಮರಾಯ ತಿರಸ್ಕರಿಸಿದ್ದರಿಂದ ಮುಸ್ಲಿಂ ಸುಲ್ತಾನರು ತಕ್ಷಣ ಯುದ್ಧಕ್ಕೆ ಸಿದ್ಧರಾದರು. ತಕ್ಷಣದ ಕಾರಣಗಳು ಇವಿಷ್ಟು ತಾಳಿಕೋಟೆ ಯುದ್ಧದ ಕಾರಣಗಳು. ರಾಮರಾಯನ ವಿದೇಶಾಂಗ ನೀತಿ, ವಿಜಯನಗರದ ಸೈನ್ಯದಲ್ಲಿ ಮುಸಲ್ಮಾನರ ಸೇರ್ಪಡೆ, ಶಾಹಿ ಶಾಹಿ ರಾಜ್ಯಗಳ ಮಿತ್ರಕೂಟ ರಚನೆ, ರಾಮರಾಯನ ತಪ್ಪುಗಳು, ಧಾರ್ಮಿಕ ಮತ್ತು ಆರ್ಥಿಕ ಕಾರಣಗಳು, ಕೊನೆಯದಾಗಿ ತಕ್ಷಣದ ಕಾರಣಗಳು ತಾಳಿಕೋಟೆ ಯುದ್ಧದ ಕಾರಣಗಳು. ಇನ್ನು ಈ ತಾಳಿಕೋಟೆ ಯುದ್ಧದ ಪರಿಣಾಮ ಏನಾಯಿತು? ತಾಳಿಕೋಟೆ ಯುದ್ಧದ ಕಾರಣ ಮತ್ತು ಪರಿಣಾಮಗಳನ್ನು ಅವರು ಕೇಳುವಂಥದ್ದು. ಕಾರಣ ನಾವು ಈಗ ನೋಡಿ ಆಯಿತು. ಇನ್ನು ಪರಿಣಾಮ ಏನಾಯಿತು, ಯುದ್ಧದ ಪರಿಣಾಮ ಏನಾಯಿತು ಅಂದರೆ ಇಲ್ಲಿ ನೋಡಿ, ಇಲ್ಲಿ ಯುದ್ಧದ ಪರಿಣಾಮಗಳನ್ನು ಕಾಣ್ಬೋದು. ರಕ್ಕಸ ತಂಗಡಿ ಯುದ್ಧವು ದಕ್ಷಿಣ ಭಾರತದ ರಾಜಕೀಯ ವ್ಯವಸ್ಥೆ ಮತ್ತು ಆರ್ಥಿಕ ವ್ಯವಸ್ಥೆಯ ಮೇಲೆ ಮಹತ್ತರವಾದ ಪರಿಣಾಮವನ್ನುಂಟು ಮಾಡಿದವು. ಆರ್ಥಿಕ ವ್ಯವಸ್ಥೆ ಮೇಲೆ ಪರಿಣಾಮ ಆಗಿರುವಂಥದ್ದು, ಮುಖ್ಯವಾಗಿ ಆಗಿರುವಂಥದ್ದು ಆರ್ಥಿಕ ವ್ಯವಸ್ಥೆಯ ಮೇಲೆ, ದಕ್ಷಿಣ ಭಾರತದ ರಾಜಕೀಯ ವ್ಯವಸ್ಥೆಯ ಮೇಲೆ, ಆರ್ಥಿಕ ವ್ಯವಸ್ಥೆಯ ಮೇಲೆ ಮಹತ್ತರವಾದ ಒಂದು ಪರಿಣಾಮ ಉಂಟು ಮಾಡಿದವು. ಯುದ್ಧರಂಗದಲ್ಲಿ ಲಕ್ಷಾಂತರ ಸೈನಿಕರು ಹತರಾದರು. ಹಲವು ತಿಂಗಳುವರೆಗೆ ಈ ಒಂದು ಯುದ್ಧವನ್ನು ಮಾಡಿ ಏನಾಯಿತು? ಆರ್ಥಿಕ ವ್ಯವಸ್ಥೆಯ ಮೇಲೆ ಪೆಟ್ಟು ಬಿತ್ತು. ಏನಾಯಿತು? ಅನೇಕ ಜನರು ಸತ್ತರು, ಸೈನಿಕರು ಅವರು ಹತರಾದರು. ಹಲವು ತಿಂಗಳವರೆಗೆ ಏನಾಯಿತು? ವಿಜಯನಗರ ಸಂಪೂರ್ಣವಾಗಿ ಕೊಳ್ಳೆ ಹೊಡೆದರು, ಲೂಟಿ ಮಾಡಿದರು, ದರೋಡೆ ಮಾಡಿದರು. ಹಾಗೆಯೇ ಉಳಿ ಎಲ್ಲ ತಮಗೆ ಏನೆಲ್ಲ ಸಂಪತ್ತನ್ನು ದೋಚಲಿಕ್ಕೆ ಆಗ್ತದೋ ಅದನ್ನೆಲ್ಲ ಸಂಪತ್ತನ್ನು ಅವರು ಪಡೆದುಕೊಂಡರು. ಯಾಕೆಂದರೆ ಎಲ್ಲರೂ ಕೂಡ ರಾಜರುಗಳೆಲ್ಲ ಯುದ್ಧಕ್ಕೆ ಹೋಗಿ ಯುದ್ಧವನ್ನು ಮಾಡ್ತಾ ಇದ್ದುದರಿಂದ ಹಲವು ತಿಂಗಳುಗಳವರೆಗೆ ಲೂಟಿ ದರೋಡೆ ಕೂಡ ನಡೀತಾ ನಡೀತಾನೆ ಇದ್ದವು. ಅಳಿದುಳಿದ ಸೈನಿಕರು ಬಂಗಾರ, ಆಭರಣ, ಕುದುರೆ, ಗುಲಾಮರನ್ನು ಪಡೆದು ಶ್ರೀಮಂತರಾದರು. ಉಳಿದಂಥ ಸೈನಿಕರಲ್ಲಿ ಏನು ಮಾಡಿದರು ಅಂದರೆ ಬಂಗಾರ, ಆಭರಣ, ಕುದುರೆ ಮತ್ತು ಗುಲಾಮರನ್ನು ಎಲ್ಲ ಪಡ್ಕೊಂಡು ಶ್ರೀಮಂತರಾದರು. ಈ ಯುದ್ಧವು ವಿಜಯನಗರ ರಾಜಕೀಯ ಇತಿಹಾಸವನ್ನೇ ಬದಲಾಯಿಸಿತು. ಹೇಗೆ ಬದಲಿಸಿತು? ಹಿಂದೂ ಸಂಸ್ಕೃತಿ ಮತ್ತು ಧರ್ಮದ ರಕ್ಷಣೆಗಾಗಿ ಸ್ಥಾಪಿಸಲಾಗಿದ್ದ ವಿಜಯನಗರ ಸಾಮ್ರಾಜ್ಯವು ಸಂಪೂರ್ಣವಾಗಿ ನಾಶ ನಾಶ ಹೊಂದದಿದ್ದರೂ ತನ್ನ ಘನತೆ, ಗೌರವ, ವೈಭವವನ್ನು ಕಳೆದುಕೊಂಡಿತು. ಏನೆಲ್ಲ ಅದರ ವೈಭವವಿತ್ತು, ಎಷ್ಟೊಂದು ಸುಂದರವಾದ ಒಂದು ವಜ್ರ ವೈಡೂರ್ಯ ಎಲ್ಲ ಇತ್ತು, ಅದೆಲ್ಲ ಕೂಡ ಕಳೆದುಕೊಂಡರು. ಎಲ್ಲವನ್ನು ಕೂಡ ಅವರು ದೋಚಿಕೊಂಡ್ರು. ಈ ಸಮಯದಲ್ಲಿ ಕದನದಲ್ಲಿ ಮುಸ್ಲಿಂ ಸುಲ್ತಾನರು ವಿಜಯನಗರ ವಿಜಯಗಳಿಸುವುದರ ಜೊತೆಗೆ ವಿಜಯನಗರದ ಅನೇಕ ಸುಂದರ ದೇವಾಲಯಗಳನ್ನು, ಮೂರ್ತಿಗಳನ್ನು ಬಿಗ್ ಭಗ್ನಗೊಳಿಸಿ ಪ್ರಖ್ಯಾತ ರಾಜಧಾನಿಯಾದ ವಿಜಯನಗರವನ್ನು ಹಾಳು ಹಂಪೆಯನ್ನಾಗಿಸಿದರು. ವಿಜಯನಗರವನ್ನು ಏನು ಮಾಡಿದರು? ಹಾಳು ಹಂಪೆ ಮಾಡಿದರು. ವಿಜಯ ಗಳಿಸಿರುವ ಜೊತೆಗೆ ವಿಜಯನಗರದ ಅನೇಕ ಸುಂದರ ದೇವಾಲಯಗಳನ್ನು, ಮೂರ್ತಿಗಳನ್ನೆಲ್ಲ ಭಗ್ನಗೊಳಿಸಿದರು. ಇದಿಷ್ಟು ಯುದ್ಧದ ಪರಿಣಾಮಗಳು. ತಾಳಿಕೋಟೆ ಯುದ್ಧ ಪರಿಣಾಮಗಳು ಆರ್ಥಿಕ ವ್ಯವಸ್ಥೆ ಮೇಲೆ ಮಹತ್ತರವಾದ ಒಂದು ಪರಿಣಾಮ ಬೀರಿತು. ವಿಜಯನಗರದಲ್ಲಿದ್ದಂತಹ ಎಲ್ಲ ಒಂದು ಸಂಪತ್ತು ಕೂಡ ಲೂಟಿ ದರೋಡೆಗಳು ಆದವು. ಅಳಿದುಳಿದ ಸೈನಿಕರು ಏನು ಮಾಡಿದರು ಅಂದರೆ ಬಂಗಾರ, ಆಭರಣ, ಕುದುರೆಗಳನ್ನು ಪಡೆದುಕೊಂಡು ಶ್ರೀಮಂತರಾದರು. ಆಮೇಲೆ ಎಲ್ಲ ಕೂಡ ನಾಶವಾಯಿತು. ವಿಜಯನಗರ ಸಾಮ್ರಾಜ್ಯ ಸಂಪೂರ್ಣವಾಗಿ ನಾಶ ಹೊಂದಿದ್ದರೂ ಕೂಡ ತನ್ನ ಘನತೆ, ಗೌರವ, ವೈಭವನ್ನೆಲ್ಲವನ್ನು ಕೂಡ ಕಳೆದುಕೊಂಡಿತು. ಏನು ಮಾಡಿತು? ವಿಜಯನಗರ ಸಾಮ್ರಾಜ್ಯ ವಶ ವಜ್ರ ವೈಡೂರ್ಯ ಎಲ್ಲ ಕಿತ್ತು ಹೋಯಿತು. ಕುದುರೆ, ಗುಲಾಮ ಎಲ್ಲರೂ ಕೂಡ ನಾಶ ಆಯಿತು. ಇದ್ದದ್ದನ್ನು ಸೈನಿಕರೆಲ್ಲ ಪಡೆದುಕೊಂಡು ಶ್ರೀಮಂತರಾದರು. ಹಾಗೆಯೇ ವಿಜಯನಗರ ಸಂಪೂರ್ಣವಾಗಿ ಕೂಡ ನಾಶವಾಯಿತು. ಆದರೆ ಅದರ ಘನತೆ, ಗೌರವ, ಸ್ಥಾನಮಾನ ಇವತ್ತಿಗೂ ಉಳಿದುಕೊಂಡಿರುವಂಥದ್ದು. ಅದರ ಘನತೆ, ಗೌರವ, ವೈಭವ ಆಗ ಕಳೆದುಕೊಂಡಿತ್ತು. ಎಲ್ಲ ವಿಜಯನಗರದ ಸಾಮ್ರಾಜ್ಯ ಸಂಪೂರ್ಣ ನಾಶ ಆದ್ದರಿಂದ ನಂತರ ಅದು ಘನತೆ, ಗೌರವ, ವೈಭವವನ್ನು ಕಳೆದುಕೊಂಡಿತು. ಅದೆಲ್ಲ ಕಳೆದು ಹೋಯಿತು. ನಂತರ ಅದು ಸಿಕ್ಕಿದೆ ಆ ಘನತೆ, ಗೌರವ. ನಂತರ ವಿಜಯನಗರಕ್ಕೆ ಇವತ್ತಿಗೂ ಕೂಡ ಅದರ ಒಂದು ಸ್ಥಾನ, ಅದರ ಗೌರವ, ವೈಭವ ಇದೆ ಅಂತ ಹೇಳಿ ವಿಜಯನಗರಕ್ಕೆ ಅದರದೇ ಒಂದು ಸ್ಥಾನಮಾನ ಇದೆ. ಆದರೆ ಆ ಸಮಯದಲ್ಲಿ ಯುದ್ಧ, ತಾಳಿಕೋಟೆ ಯುದ್ಧದ ಸಂದರ್ಭದಲ್ಲಿ ಏನಾಯಿತು ಅಂದರೆ ವಿಜಯನಗರ ಸಂಪೂರ್ಣವಾಗಿ ನಾಶ ಆಗಿ ಘನತೆ, ಗೌರವ, ವೈಭವವನ್ನು ಕಳೆದುಕೊಂಡಿತು. ಈ ಕದನದಿಂದ ಏನಾಯಿತು? ಮುಸ್ಲಿಂ ಸುಲ್ತಾನರು ವಿಜಯಗಳಿಸುವುದರ ಜೊತೆಗೆ ವಿಜಯನಗರದ ಅನೇಕ ಸುಂದರ ದೇವಾಲಯಗಳು, ಮೂರ್ತಿಗಳನ್ನು ಭಗ್ನಗೊಳಿಸಿ ಪ್ರಖ್ಯಾತ ರಾಜಧಾನಿಯಾಗಿದ್ದ ವಿಜಯನಗರವನ್ನು ಹಾಳು ಹಂಪೆಯನ್ನಾಗಿಸಿದರು. ಕೊನೆಯದಾಗಿ ಏನಾಯಿತು? ಅವರೇ ಮುಸ್ಲಿಮಾನ ಮುಸಲ್ಮಾನರ ಸುಲ್ತಾನರು ಏನಾಡಿದರು? ಮುಸಲ್ಮಾನ್ ಸುಲ್ತಾನರೇ ವಿಜಯವನ್ನು ಗಳಿಸಿದರು. ವಿಜಯವನ್ನು ಗಳಿಸಿ ಎಲ್ಲ ದೇವಾಲಯಗಳಿರ್ಬೋದು, ಅನೇಕ ಸುಂದರ ಮಂದಿರಗಳ ಮೂರ್ತಿಗಳನ್ನೆಲ್ಲ ಕೂಡ ನಾಶ ಮಾಡ್ತಾ ನಾಶ ಮಾಡ್ತಾ ಹೋದರು. ಹಾಗೆಯೇ ಅವರೇ ರಾಜಧಾನಿ, ಅವರೇ ರಾಜನಾದರು. ಅಷ್ಟೇ ಅಲ್ಲದೆ ಈ ರಾಜಧಾನಿಯು ವಿಜಯನಗರವನ್ನು, ರಾಜಧಾನಿಯಾಗಿದ್ದಂತಹ ಒಂದು ವಿಜಯನಗರವನ್ನೇ ಹಾಳು ಹಂಪೆಯನ್ನಾಗಿ ಮಾಡಿದರು.
ಈ ರೀತಿಯಾಗಿ ರಕ್ಕಸ ತಂಗಡಿಯ ಯುದ್ಧ ಮತ್ತು ಯುದ್ಧದ ಕಾರಣಗಳು ಮತ್ತು ಪರಿಣಾಮಗಳ ಪರಿಣಾಮಗಳನ್ನು ಕಾಣಬಹುದಾಗಿದೆ. ಪಾಯಿಂಟ್ಸ್ ನೋಡಿದರೆ ರಾಮರಾಯನ ವಿದೇಶಾಂಗ ನೀತಿ, ವಿಜಯನಗರದ ಸೈನ್ಯದಲ್ಲಿ ಮುಸ್ಲಿಮಾನರ ಸೇರ್ಪಡೆ, ಪಾಹಿ ಶಾಹಿ ರಾಜ್ಯಗಳ ಮಿತ್ರಕೂಟ ರಚನೆ ಅಂದರೆ ಮುಸಲ್ಮಾನ್ ಸುಲ್ತಾನರು, ರಾಮರಾಯನ ತಪ್ಪುಗಳು, ಆರ್ಥಿಕ ಮತ್ತು ಧಾರ್ಮಿಕ ಕಾರಣಗಳು, ತಕ್ಷಣದ ಕಾರಣಗಳು. ಪರಿಣಾಮಗಳನ್ನು ನೋಡಿದರೆ ಏನಾಯಿತು? ಎಲ್ಲ ಹಾಳಾಯಿತು, ಎಲ್ಲ ನಾಶ ಆಯಿತು. ವಜ್ರ ವೈಡೂರ್ಯ ಎಲ್ಲ ಕಳೆದುಕೊಂಡು ಲೂಟಿ ದರೋಡೆ ಆಯಿತು. ಉಳಿದವುಗಳನ್ನೆಲ್ಲ ಸೈನಿಕರು ಪಡೆದುಕೊಂಡು ಸೈನಿಕರು ಶ್ರೀಮಂತರಾದರು. ಆರ್ಥಿಕ ವ್ಯವಸ್ಥೆಯ ಮೇಲೆ ಅದು ಪೆಟ್ಟು ಬಿದ್ದಿರುವಂಥದ್ದು. ವಿಜಯನಗರ ಸಾಮ್ರಾಜ್ಯ ಸಂಪೂರ್ಣ ಕಳೆದುಕೊಂಡ ಮೇಲೆ ಘನತೆ, ಗೌರವ, ವೈಭವವನ್ನು ಕಳೆದುಕೊಂಡಿತು. ಮುಸಲ್ಮಾನ ಸುಲ್ತಾನಗಳ ಜಯಗಳಿಸಿದರು. ಇದಿಷ್ಟು ನಮ್ಮ ತಾಳಿಕೋಟೆ ಯುದ್ಧದ ಕಾರಣ ಮತ್ತು ಪರಿಣಾಮಗಳು. ನನ್ನ ವಿಡಿಯೋಸ್ ಎಲ್ಲ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.